ಮಂಗಳೂರಿನಲ್ಲಿ ರಾಜ್ಯ ಮಟ್ಟದ ಕಾಂಗ್ರೆಸ್ ಸಮಾವೇಶ ನಡೀತಾ ಇದೆ. ಮಂಗಳೂರಿನ ಅಡ್ಯಾರ್ನಲ್ಲಿ ನಡೀತಾ ಇರುವಂತಹ ಸಮಾವೇಶ. ಮತ್ತೊಂದು ಕಡೆ ಈ ಸಂದರ್ಭದಲ್ಲಿ ಸಿಎಂ ಕಾರಿಗೆ ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರು ತಡೆಗೆ ಯತ್ನ ನಡೆಸಿದ್ದಾರೆ. ಸಿಎಂ ಕಾರಿಗೆ ಬಿಜೆಪಿಯ ಯುವ ಮೋರ್ಚಾ ಕಾರ್ಯಕರ್ತರು ಮುತ್ತಿಗೆ ಹಾಕಲು ಮುಂದಾಗಿದ್ದಾರೆ. ಸಿಎಂ siddaramaiahಗೆ ಮುತ್ತಿಗೆ ಹಾಕುವ ಯತ್ನ ಆಗಿದೆ. ಇನ್ನ ಪೊಲೀಸರಿಂದ ತಡೆಯಾಗಿದೆ. ವಿಮಾನ ನಿಲ್ದಾಣದಿಂದ ಸಹ್ಯಾದ್ರಿ ಮೈದಾನಕ್ಕೆ ಬರುವಾಗ ಈ ಒಂದು ಘಟನೆ ಸಂಭವಿಸಿದೆ. ಮತ್ತೊಂದು ಕಡೆ ಬಿಜೆಪಿ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ನಗರದ ಬೋಂದೇಲ್ ಬಳಿ ಮುತ್ತಿಗೆ ಹಾಕಲು ಸೇರಿದಂತಹ ಕಾರ್ಯಕರ್ತರು ಬಿಜೆಪಿ ಶಾಸಕರ ವಿರುದ್ಧ ಎಫ್ಐಆರ್ ದಾಖಲಿಸಿರೋ ಹಿನ್ನೆಲೆ ಈ ಒಂದು ಮುತ್ತಿಗೆಗೆ ಯತ್ನ ನಡೆದಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಮತ್ತೊಂದು ಕಡೆ ನಿನ್ನೆ ಬಜೆಟ್ ಮಂಡನೆ ಆಯಿತು. ಬಜೆಟ್ನಲ್ಲೂ ಕೂಡ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಅನುದಾನ ನೀಡಿರೋದನ್ನ ಖಂಡಿಸಿ ಮುತ್ತಿಗೆ ಹಾಕೋದಕ್ಕೆ ಯತ್ನ ಮಾಡಿದ್ದಾರೆ. ಸಮಾವೇಶ ವೇದಿಕೆಗೆ ಈಗಾಗಲೇ ಗೃಹ ಸಚಿವ ಜಿ ಪರಮೇಶ್ವರ್, ದಿನೇಶ್ ಗುಂಡೂರಾವ್, ಇನ್ನು ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಸೇರಿದಂತೆ ಬಿಜೆಪಿಯ ಪ್ರಮುಖರು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ. ಮತ್ತೊಂದು ಕಡೆ ಸಾವಿರಾರು ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಈ ಒಂದು ಸಮಾವೇಶಕ್ಕೆ ಸಾಕ್ಷಿಯಾಗಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸಿಎಂ ಕಾರ್ಯಕ್ರಮಕ್ಕೆ ಹೋಗುವಂತ ಸಂದರ್ಭದಲ್ಲಿ ಬಿಜೆಪಿಯ ಯುವ ಮೋರ್ಚಾ ಮುತ್ತಿಗೆ ಹಾಕಲು ಯತ್ನಿಸಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಕಿಶನ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಈಗಾಗಲೇ ಇವತ್ತು ಮಂಗಳೂರಿನಲ್ಲಿ ಕಾಂಗ್ರೆಸ್ನ ರಾಜ್ಯ ಮಟ್ಟದ ಸಮಾವೇಶ ನಡೀತಾ ಇದೆ. ಮತ್ತೊಂದು ಕಡೆ cm siddaramaiah ಅವರ ಕಾರನ್ನ ಮುತ್ತಿಗೆ ಹಾಕಲು ಬಿಜೆಪಿ ಯತ್ನಿಸಿದೆ. ಸೊ ಎಷ್ಟು ಜನರ ಮೇಲೆ ಎಫ್ಐಆರ್ ಆಗಿದೆ, ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಯ್ತು ಅಲ್ಲಿ ಅಂತ?
ಚೇತನ್, ಇವತ್ತು ಮಂಗಳೂರಿನ ಅಡ್ಯಾರ್ನಲ್ಲಿ ಕಾಂಗ್ರೆಸ್ ಸಮಾವೇಶ ಆಗ್ತಾ ಇದೆ. ಈ ಸಮಾವೇಶಕ್ಕೆ cm siddaramaiah ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಏರ್ಪೋರ್ಟ್ ಇಂದ ಮಂಗಳೂರಿಗೆ ಅಂದ್ರೆ ಸಮಾವೇಶದ ಮೈದಾನದ ವೇದಿಕೆ ಅಂತ ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ಬೋಂದೇಲ್ ಬಳಿ ಬಿಜೆಪಿಯ ಯುವ ಮೋರ್ಚಾ ಕಾರ್ಯಕರ್ತರು ಕಾರನ್ನ ತಡೆಯುವಂತ ಯತ್ನವನ್ನ ಮಾಡಿದ್ರು. ಆದ್ರೆ ಆ ಪೊಲೀಸರಿಗೆ ಮುಂಚಿತವಾಗಿ ಮಾಹಿತಿ ಸಿಕ್ಕ ಕಾರಣಕ್ಕಾಗಿ ಸಿಎಂ ಅವರ ಕಾರು ಬರುವ ಮುಂಚೆ ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ಈಗ ಆ ಪೊಲೀಸ್ ಸ್ಟೇಷನ್ಗೆ ತಂದು ಆಮೇಲೆ ಬಿಟ್ಟಿರುವಂತದ್ದು. ಈ ಬಗ್ಗೆ ಯಾವುದೇ ಪ್ರಕರಣಗಳು ಸದ್ಯಕ್ಕೆ ದಾಖಲಾಗಿಲ್ಲ. ಕಾರ್ಯಕರ್ತರ ಆ ಉದ್ದೇಶ ಇರುವಂತದ್ದು ಅದು cm siddaramaiah ಅವರು ಈ ಬಾರಿಯ ಬಜೆಟ್ ಅಲ್ಲಿ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಅನುದಾನ ಕೊಟ್ಟರು ಮತ್ತು ಆ ಮಂಗಳೂರಿನ ಸಂತ ತೆರೇಸಾ ಶಾಲೆಯ ವಿಚಾರವಾಗಿ ಇಬ್ಬರು ಶಾಸಕರ ವಿರುದ್ಧ ಸುಳ್ಳು ಪ್ರಕರಣವನ್ನು ದಾಖಲಿಸಿದ್ದಾರೆ. ಪೊಲೀಸರಿಗೆ ಈ ಮೂಲಕವಾಗಿ ಒತ್ತಡ ತಂದು ಪ್ರಕರಣವನ್ನ ದಾಖಲಿಸಿದ್ದಾರೆ ಎಂಬ ಆಕ್ರೋಶ ಕಾರ್ಯಕರ್ತರಲ್ಲಿ ಇದ್ದಂತೂ ಕಾರ್ಯಕರ್ತರು ಪ್ಲಾನ್ ಮಾಡಿರೋ ಪ್ರಕಾರವಾಗಿ ಸಿಎಂ ಕಾರಿಗೆ ಕಪ್ಪು ಬಾವುಟವನ್ನ ತೋರಿಸಬೇಕಾಗಿತ್ತು, ಸಿಎಂ ಕಾರಿಗೆ ಮುತ್ತಿಗೆ ಹಾಕಬೇಕಾಗಿತ್ತು. ಆದ್ರೆ ಪೊಲೀಸರು ತಕ್ಷಣವಾಗಿ ಕಾರ್ಯಕ್ಷಮತೆ ಮೆರೆದು ಆ ಸಿಎಂ ಕಾರು ಬರುವ ಮುಂಚೆ ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಸದ್ಯ ಎಲ್ಲ ಕಾರ್ಯಕರ್ತರನ್ನ ಆ, ಬಿಡುಗಡೆಗೊಳಿಸಿರುವಂತದ್ದು ಚೇತನ್.
ಕಿಶನ್, ಇನ್ನೊಂದು ವಿಚಾರ, ಅಲ್ಲಿ ಏರ್ಪೋರ್ಟ್ ಹತ್ರನೇ ಮುತ್ತಿಗೆ ಹಾಕಲು ಯತ್ನ ಮಾಡಿದ್ರು ಅನ್ನುವಂಥ ಮಾಹಿತಿ ಇದೆ. ಅಲ್ಲಿ ಇದ್ದವರು ಕೂಡ ಇವರೇನಾ, ಅಲ್ಲಿನವರು ಬಿಜೆಪಿ ಅವರ ಅಥವಾ ಬೇರೆ ಬೇರೆ ಟೀಮ್ ಆಯ್ತು ಹೇಗೆ ಅಂತ?
ಆ ಏರ್ಪೋರ್ಟ್ ಅಲ್ಲಿ ಇದ್ದಂಥವರು ಕರಾವಳಿಯ ರೈತ ಸಂಘದವರು, ಅವರು ರೈತ ಸಂಘದ ಆ ಮುಖಂಡರು ಕೂಡ ಅಲ್ಲಿ ಇದ್ದಂಥದ್ದು. ಅವರ ಬೇಡಿಕೆಗಳು ಬೇರೆ ಇತ್ತು. ಕರಾವಳಿಯ ರೈತರ ಸಮಸ್ಯೆ ಬಗ್ಗೆ ಸಿಎಂ ಅವರಿಗೆ ಮನವಿಯನ್ನು ಕೊಡೋಕೆ ಇದ್ರು ಮತ್ತು ಬಜೆಟ್ ಅಲ್ಲಿ ವಿಶೇಷವಾದ ಅನುದಾನವನ್ನ ಕೊಡ್ತಾರೆ ಎಂಬ ನಿರೀಕ್ಷೆ ಇತ್ತು.
ಹ್ಮ್
ಆ ನಿರೀಕ್ಷೆ ಸಾಕಾರಗೊಳ್ಳಿಲ್ಲ. ಈ ನಿಟ್ಟಿನಲ್ಲಿ ಏರ್ಪೋರ್ಟ್ ಅಲ್ಲಿ ಅವರು ಸಿಎಂ ವಿರುದ್ಧ ಆಕ್ರೋಶದ ಮಾತುಗಳನ್ನು ಆಡಿದ್ರು ಮತ್ತು ಹಲವು ಬೇಡಿಕೆಗಳನ್ನ ಕೊಟ್ರು. ಮಂಗಳೂರಿನ ಬೋಂದೆಲ್ ಬಳಿ ಬಿಜೆಪಿಯ ಕಾರ್ಯಕರ್ತರು ಮುತ್ತಿಗೆಗೆ ಯತ್ನ ಪಡಿರುವಂತದ್ದು. ಈ ಎರಡೂ ಘಟನೆಗಳು ಬೇರೆ ಬೇರೆ ಆಗಿರುವಂತದ್ದು ಚೇತನ್.
ಅಂದ್ರೆ ಸದ್ಯಕ್ಕೆ ಯಾವುದೇ ಎಫ್ I R ದಾಖಲಾಗಿಲ್ಲ, ಎಲ್ಲರನ್ನು ಬಿಡಲಾಗಿದೆ ಈಗ.
ಹೌದೌದು, ಇವಾಗ ಎಲ್ಲರನ್ನ ವಶಕ್ಕೆ ಪಡೆದು ಸ್ಟೇಷನ್ಗೆ ಕರೆತಂದು ಬಿಡ್ಲಾಗಿರುವಂತದ್ದು Chetan.
Okay, thank you Kishan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಗೃಹ ರೀತಿ ನಮ್ಮ ನಿಮ್ಮೆಲ್ಲರ ನಾಯಕ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.